ಸೂರ್ಯಕುಮಾರ್ ಯಾದವ್ ಸೂರ್ಯಕುಮಾರ್ ಯಾದವ್ ನಾಯಕತ್ವದಲ್ಲಿ ಟೀಂ ಇಂಡಿಯಾ ಅದ್ಭುತ ಪ್ರದರ್ಶನ ನೀಡ್ತಿದೆ. ಸೂರ್ಯ ನಾಯಕತ್ವದಲ್ಲಿ ಯಂಗ್ ಟೀಂ ಇಂಡಿಯಾ ದಕ್ಷಿಣ ಆಫ್ರಿಕಾದಲ್ಲಿ ಟಿ ಟ್ವೆಂಟಿ ಸರಣಿ ಗೆದ್ದು ಬೀಗಿದೆ. ಇದರಿಂದ ಸದ್ಯ ಸೂರ್ಯ ಯಶಸ್ಸಿನ ಅಲೆಯಲ್ಲಿ ತೇಲಾಡ್ತಿದ್ದಾರೆ. ಇದರ ನಡುವೆ ಕರ್ನಾಟಕದ ಪ್ರಸಿದ್ಧ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಭೇಟಿ ನೀಡಿದ್ದಾರೆ. ಪತ್ನಿ ಸಮೇತ ಸುಬ್ರಹ್ಮಣ್ಯನ ಸನ್ನಿಧಿಗೆ ಆಗಮಿಸಿದ ಸೂರ್ಯ ಆಶ್ಲೇಷ ಬಲಿ, ಮಹಾಪೂಜೆ ಹಾಗೂ ಅಭಿಷೇಕ ನೆರವೇರಿಸಿದ್ರು. ಈ ಹಿಂದೆ ಭಾರತ ಟಿ ಟ್ವೆಂಟಿ ವಿಶ್ವಕಪ್ ಗೆದ್ದ ಬಳಿಕ ಸೂರ್ಯ ಉಡುಪಿಯ ಕಾಪು ಹೊಸ ಮಾರಿಗುಡಿ ದೇವಸ್ಥಾನಕ್ಕೆ ಭೇಟಿ ನೀಡಿದ್ರು. ಇದಾದ ಕೆಲವೇ ದಿನಗಳಲ್ಲಿ ಟೀಂ ಇಂಡಿಯಾ ನಾಯಕರಾಗಿ ಆಯ್ಕೆಯಾದ್ರು. ಈಗ ದಕ್ಷಿಣ ಆಫ್ರಿಕಾ ವಿರುದ್ಧದ ಟಿ ಟ್ವೆಂಟಿ ಸರಣಿ ಗೆದ್ದ ನಂತರ ಸುಬ್ರಹ್ಮಣ್ಯನ ದರ್ಶನ ಪಡೆದಿದ್ದಾರೆ. ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಭೇಟಿ ನೀಡಿದ ಕ್ರಿಕೆಟರ್ಸ್ಗಳಲ್ಲಿ ಸೂರ್ಯ ಮೊದಲೇನಲ್ಲ. ಈ ಹಿಂದೆ ಹಲವು ಕ್ರಿಕೆಟರ್ಸ್ ಕರಾವಳಿಯ ಈ ದೇವಸ್ಥಾನಕ್ಕೆ ಭೇಟಿ ನೀಡಿ ದೇವರ ಕೃಪೆಗೆ ಪಾತ್ರರಾಗಿದ್ದಾರೆ. ಕಳೆದ ವರ್ಷ ಕನ್ನಡಿಗ ಕೆಎಲ್ ರಾಹುಲ್ ದೇವಸ್ಥಾನಕ್ಕೆ ಭೇಟಿ ನೀಡಿ ವಿಶೇಷ ಪೂಜೆ ಸಲ್ಲಿಸಿದ್ರು. God of cricket Sachin Tendulkar, team India ಮಾಜಿ ಕೋಚ್ ರವಿಶಾಸ್ತ್ರಿ ಹಲವು ಬಾರಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಭೇಟಿ ನೀಡಿದ್ದಾರೆ. Suryakumar Yadav T twenty cricket ಜಗತ್ತಿನ ಅದ್ಭುತ ಬ್ಯಾಟ್ಸ್ಮನ್, ಭಾರತೀಯ ಕ್ರಿಕೆಟ್ನ mister three sixty degree. Ground ಯಾವುದೇ ಇರಲಿ, ಪಿಚ್ ಹೇಗೆ ಇರಲಿ, ಬೌಲರ್ ಯಾರೇ ಇರಲಿ, ಬೌಲನ್ನ ಬೌಂಡ್ರಿ ಲೈನ್ ದಾಟಿಸೋದ್ರಲ್ಲಿ ಸೂರ್ಯ ಪಂಟರ್. ಟೀಂ ಇಂಡಿಯಾ ಪರ ಸೂರ್ಯ ಹಲವು ಮ್ಯಾಚ್ ವಿನ್ನಿಂಗ್ ಇನ್ನಿಂಗ್ಸ್ಗಳನ್ನ ಆಡಿದ್ದಾರೆ. ಆದರೀಗ ನಾಯಕನಾಗಿಯೂ ಸೂರ್ಯ ಮಿಂಚುತ್ತಿದ್ದಾರೆ. ಅದಕ್ಕೆ ದಕ್ಷಿಣ ಆಫ್ರಿಕಾ ವಿರುದ್ಧದ ಟಿ ಟ್ವೆಂಟಿ ಸರಣಿಯೇ ಸಾಕ್ಷಿ. ಸೂರ್ಯ ನಾಯಕತ್ವದಲ್ಲಿ ಯಂಗ್ ಟೀಂ ಇಂಡಿಯಾ ದಕ್ಷಿಣ ಆಫ್ರಿಕಾ ವಿರುದ್ಧದ ಟಿ ಟ್ವೆಂಟಿ ಸರಣಿ ಗೆದ್ದು ಬೀಗಿದೆ. ಹರಿಣಗಳ ಪಡೆಯನ್ನ ಅವರದ್ದೇ ನೆಲದಲ್ಲಿ ಮಕಾಡೆ ಮಲಗಿಸಿದೆ. ಈ ಸರಣಿಯಲ್ಲಿ ಸೂರ್ಯ ಬ್ಯಾಟಿಂಗ್ನಲ್ಲಿ ಹೆಚ್ಚು ಸೌಂಡ್ ಮಾಡಿರಲಿಲ್ಲ. ಆದರೆ ಚಾಣಾಕ್ಷ ನಾಯಕತ್ವದಿಂದ ತಂಡಕ್ಕೆ ಗೆಲುವು ತಂದುಕೊಟ್ರು. ಇನ್ನು ಆಟಗಾರರಿಂದ ಅದ್ಭುತ ಪ್ರದರ್ಶನ ಹೊರತಂದ್ರು. ಸೂರ್ಯನ ಸಪೋರ್ಟ್ನಿಂದಲೇ ಸಂಜು ಮತ್ತು ತಿಲಕ್ ಸರಣಿಯಲ್ಲಿ ಎರಡು ಶತಕಗಳನ್ನು ಸಿಡಿಸಲು ಸಾಧ್ಯವಾಯಿತು. ಒಂದೆಡೆ ಆಟಗಾರರ ಸಕ್ಸಸ್ಗೆ ಸೂರ್ಯ ಕಾರಣವಾದರೆ ಸೂರ್ಯನ ಯಶಸ್ಸಿಗೆ ಕರ್ನಾಟಕದ ದೈವಿ ಶಕ್ತಿ ಕಾರಣ. ಆ ದೇವಿಯ ಕೃಪೆಯಿಂದಲೇ ಸೂರ್ಯ ಮುಟ್ಟಿದ್ದೆಲ್ಲ ಚಿನ್ನವಾಗ್ತಿದೆ ಅನ್ನುವ ಮಾತುಗಳು ಕೇಳಿಬರ್ತಿದೆ. ಸ್ನೇಹಿತರೆ, ನಿಮಗೆಲ್ಲ ಟಿ ಟ್ವೆಂಟಿ ವಿಶ್ವಕಪ್ನ ಆ ಕೊನೆಯ ಕ್ಯಾಚ್ ನೆನಪಿರಬಹುದು. ಡೇವಿಡ್ ಮಿಲ್ಲರ್ ಬ್ಯಾಟ್ನಿಂದ ಸಿಡಿದ ಚೆಂಡು ಅದಾಗ್ಲೇ ಬೌಂಡ್ರಿಗೆರೆ ದಾಟ್ತಾ ಇತ್ತು. ಆದರೆ ಸೂರ್ಯ ಮಾತ್ರ ಅದನ್ನ ಸಿಕ್ಸರ್ ಆಗೋದಕ್ಕೆ ಬಿಡೋದಿಲ್ಲ. ಅದ್ಭುತವಾದ ಕ್ಯಾಚ್ ಹಿಡಿದು ಟೀಂ ಇಂಡಿಯಾ ವಿಶ್ವಕಪ್ ಗೆಲ್ಲುವಂತೆ ಮಾಡ್ತಾರೆ. ಹೀಗೆ ವಿಶ್ವಕಪ್ ಗೆಲುವಿನಲ್ಲಿ ಮಹತ್ವದ ಪಾತ್ರ ವಹಿಸಿದ ಬಳಿಕ ಸೂರ್ಯ ನೇರವಾಗಿ ಬಂದಿದ್ದು ಉಡುಪಿಗೆ. ಅಲ್ಲಿಂದಲೇ ಅವರ ಅದೃಷ್ಟ ಬದಲಾಗಿದ್ದು. ಹೌದು, ಟೀಂ ಇಂಡಿಯಾ ನಾಯಕನಾಗಿ ಸೂರ್ಯ ಸಕ್ಸಸ್ಗೆ ಉಡುಪಿಯ ಪುರಾಣ ಪ್ರಸಿದ್ಧ ಕಾಪು ಅಮ್ಮನವರೇ ಕಾರಣ. ಟಿ ಟ್ವೆಂಟಿ ವಿಶ್ವಕಪ್ ಗೆದ್ದ ನಂತರ ಸೂರ್ಯ ಪತ್ನಿ ದೇವಿಶಾ ಜೊತೆ ಉಡುಪಿಗೆ ಬಂದಿದ್ರು. ಕಾಪು ಶ್ರೀ ಹೊಸ ಮಾರಿಗುಡಿಗೆ ಭೇಟಿ ನೀಡಿ ತಾಯಿಯ ಆಶೀರ್ವಾದ ಪಡೆದಿದ್ರು. ಈ ವೇಳೆ ದೇವಸ್ಥಾನದ ಅರ್ಚಕರು ನೀವು ಮುಂದಿನ ಬಾರಿ ಭಾರತ ತಂಡದ ನಾಯಕರಾಗಿ ಇಲ್ಲಿಗೆ ಮತ್ತೊಮ್ಮೆ ಬರಬೇಕು ಅಂತ ಆಶೀರ್ವದಿಸಿದ್ರು. ಅಂದು ಆ ಅರ್ಚಕರು ಹರಸಿದಂತೆ ಕೆಲವೇ ದಿನಗಳಲ್ಲಿ ಸೂರ್ಯಗೆ ಟೀಂ ಇಂಡಿಯಾ ನಾಯಕತ್ವ ಒಲಿದಿತ್ತು. ಟೀಂ ಇಂಡಿಯಾದ ಫುಲ್ ಟೈಮ್ ಕ್ಯಾಪ್ಟನ್ ಆದ ನಂತರ ಸೂರ್ಯ ಈವರೆಗೂ ಮೂರು ಸರಣಿಗಳಲ್ಲಿ ತಂಡವನ್ನ ಮುನ್ನಡೆಸಿದ್ದಾರೆ. ಈ ಮೂರರಲ್ಲೂ ಭಾರತ ಕಪ್ ಎತ್ತಿ ಹಿಡಿದಿದೆ. ಶ್ರೀಲಂಕಾ ವಿರುದ್ಧದ ಟಿ ಟ್ವೆಂಟಿ ಸರಣಿ ನಾಯಕನಾಗಿ ಸೂರ್ಯಗೆ ಮೊದಲ ಟಾಸ್ಕ್ ಆಗಿತ್ತು. ಈ ಸರಣಿಯಲ್ಲಿ ಸೂರ್ಯ ಎರಡು ಸೊನ್ನೆ ಅಂತರದಿಂದ ಸರಣಿ ಗೆದ್ದುಕೊಂಡಿದ್ರು. ಅವರ ನೆಲದಲ್ಲೇ ಸಿಂಹಳೀಯರಿಗೆ ಮಣ್ಣು ಮುಕ್ಕಿಸಿದ್ರು. ಹೀಗೆ ಸೂರ್ಯ ಹಂತ ಹಂತವಾಗಿ ಮೇಲೆ ಬರ್ತಾ ಇದ್ದಾರೆ. ಇದರ ಹಿಂದೆ ಅವರು ನಂಬಿದ ದೇವರ ಕೃಪೆ ಕೂಡ ಇದೆ. ಹೀಗಾಗಿ ಸಕ್ಸಸ್ ಸಿಕ್ಕಿದ ಕೂಡಲೇ ದೇವರ ದರ್ಶನ ಮಾಡೋದನ್ನ ಸೂರ್ಯ ಮರೆಯೋದಿಲ್ಲ. ಈ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.